ವೇದಿಕೆ ಮೇಲೆ ಅಕ್ಸಲರಾಗಿರ್ತಕ್ಕಂಥ ಸನ್ಮಾನ್ಯ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಜಿ ಡಿ ಶ್ರೀವಾಸ ಅವರೇ ಹಾಗೂ ಡಿ ಸಿ ನಿರ್ದೇಶಕರಾಗಿರ್ತಕ್ಕಂಥ ಅವರೇ ಹಾಗೂ ನಮ್ಮ ಮುಖಂಡರಾಗಿರ್ತಕ್ಕಂಥ ಹಿರಿಯ ಮುಖಂಡರು ಹಾಗೂ ನಮ್ಮ ಇದ್ದು ಸೌಧಸ್ಯಮರಾಗಿರ್ತಕ್ಕಂಥ ಸಂಕ್ರಮಣ ಜಗದೀಶ್ ಅವರೇ ಶ್ರೀನಿವಾಸ್ ಅವರೇ ಹಾಗೂ ಲಕ್ಷ್ಮಣ ಅವರೇ ಹಾಗೂ ಸೋಮಣ್ಣವರೇ ರಾಜಣ್ಣವರೇ ನಮ್ಮ ಅಂಬರೀಶ್ ಅವರೇ ಅಣ್ಣೋಣ ಹಾಗೂ ನಮ್ಮ ವಿಜಯಣ್ಣವರೇ ಹಾಗೂ ನಮ್ಮ ಅವರೇ ಹಾಗೂ ಡಕ್ ಪ್ರಕಾಶ್ನವರೆ ಹಾಗೂ ಗಲ್ಲಳಿ ವೆಂಕಟೇಶಣ್ಣವರೇ ಹಾಗೂ ನಮ್ಮ ಚಂಗನರಾಯಪ್ಪ ಸಾರಿ ನಮ್ಮ ಸಿಂಗ್ರಪ್ಪ ಹಾಗೂ ನಮ್ಮ ವೆಂಕಟೇಶ್ ಅಣ್ಣ ವೆಂಕಟೇಶಣ್ಣವರೇ ಸಾರಿ ನಮ್ಮ ಡೆಕನ್ ಸೀರಪ್ಪನವರು ನಮ್ಮ ಅಣ್ಣವರು ಮತ್ತು ನಮ್ಮ ವೆಂಕೋಣಪ್ಪನವರು ನಮ್ಮ ಸ್ವಾಮಿಗಳು ಹಾಗೂ ನಮ್ಮ ಬೇಡ ನಾನ್ಸಮ್ಮಣ್ಣವರು ರಾಮಂಜನವರು ಚಂಗನರಾಯಪ್ಪ ಸತೀಶ್ ಅವರು ಜಾಸ್ತಿ ಮೀಸೋದ ನನ್ನೇ ಒಣದಾಗುತ್ತೆ ಸೊ ವೇದಿಕೆಯಲ್ಲಿ ಮುಂಭಾಗಲಿ ಇರ್ತಕ್ಕಂಥ ಎಲ್ಲ ನನ್ನ ವಿದೇಶಗಳು ಮತ್ತು ಮಿತ್ರರು ಅಧಿಕಾರಿ ವರ್ಗದವರು ಹಾಗೂ ನಿರ್ಮಿತಿ ಕೇಂದ್ರ ಅಧಿಕಾರಿಗಳು ಹಾಗೂ ಈ ಭಾಗದ ಕಂಟ್ರಾಕ್ಟ್ರಾಗಿರ್ತಕ್ಕಂಥ ಎಲ್ಲ ಕಂಟ್ರಾಕ್ಟ್ರು ಇವತ್ತೇನು ತುಂಬ ಸಂತೋಷವಾಗಿರ್ತಕ್ಕಂಥ ದಿವಸ ಇವತ್ತೇ ಆಗಬೇಕು ಅನ್ನೋದು ಒಂದು ಸಂಕಲ್ಪ ಇತ್ತು ಯಾಕಂದರೆ ಇವತ್ತು ಮಹತ್ವ ಇರ್ತಕ್ಕಂಥ ಒಂದು ಒಂದು ದಿನ ಇದೆ ಇವತ್ತೇ ಆಗಬೇಕಂತ ಒಂದು ಸಂಕಲ್ಪ ಇದಕ್ಕೆ ನಿಮಗೆ ಈ ನಮ್ಮ ಕೈಯಲ್ಲೇ ಮಾಡಿಸ್ಕೊಬೇಕಂತ ಮಹಾನ್ ಭವನಿಗೆ ಅಂಬೇಡ್ಕರ್ಗೆ ಏನೋ ಎತ್ತೇನೋ ಗೊತ್ತಿಲ್ಲ ಬಹುಶಃ ಇವತ್ತೊಂದು ದಿವಸಕ್ಕೆ ನಾನು ಚುಳುವಾಗಿರ್ತೀನಿ ಇವತ್ತೊಂದು ದಿವಸ ತುಂಬ ಅತ್ಯುನ್ನತವಾದ ದಿವಸ ನಾವು ನಾನು ಎಷ್ಟೋ ದಿವಸ ಇಲ್ಲಿ ಬಂದಾಗ ಹುಡುಬಾಗಲು ಬಂದಾಗಿಂತ ಒಂದು ಕೊರಗಿತ್ತು ಆ ಕೊರಗನ್ನು ಅಂತ ಸಾಕಷ್ಟು ಜಾಗ ಕೈ ಹಾಕಿದಾಗ ಆ ಜಾಗ ನಂದು ನಂದು ಅಂತ ಬಂದು ಗಲಾಟೆ ಮಾಡ್ತೀವಿ ಎರಡು ಜಾಗ ಕೈ ಹಾಕಿದೆ ಎರಡು ಜಾಗದಲ್ಲೂ ಕೂಡ ನಂದು ನಂದು ಅಂತ ಬಂದು ಗಲಾಟೆ ಮಾಡಿದ್ರು ನನಗೆ ಅರ್ಥ ಆಗ್ತಾ ಇಲ್ಲ ಯಾರು ಜಾಗ ಯಾರು ಅಂತ ಅರ್ಥ ಆಗ್ತಾ ಇಲ್ಲ ಸೊ ಅದರಿಂದ ಎಫಿಯಿಂದ ಅಮೌಂಟ್ ಬಿಡುಗಡೆ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಈ ಒಂದು ಎರಡು ಕೋಟಿ ಅಮೌಂಟ್ ಆಲ್ರೆಡಿ ಎಫ್ಡಿಯಿಂದ ಬಿಡುಗಡೆ ಮಾಡ್ಕೊಂಡು ಬಂದಿದ್ದೀನಿ ಆಮೇಲೆ ಹೋಗ್ತದೆ ಹೋಗ್ತದೆಂದು ಕಾರಣಕ್ಕೋಷ್ಟವಾಗಿ ನನ್ನ ವಿವೇಚನ ಕೋಟಿಯಿಂದ ಒಂದು ಕೋಟಿ ರಿಲೀಸ್ ಮಾಡಿಬಿಟ್ಟೆ ಅದು ತಂದು ಎಫ್ ಡಿ ಹಾಕ್ಬಿಟ್ಟೆ ಅದಾದ್ಮೇಲೆ ಇನ್ನೂ ಸಾಕಾಗಲ್ಲ ಅಂದ್ಬಿಟ್ಟು ಸಿ ಎಂ ವಿವೇಚನ ಕೋಟೆಯಿಂದ ಕೂಡ ಅಮೌಂಟ್ ಕೇಳಿದ್ದೀನಿ ವರ್ಷ ನಾಲ್ಕು ನಾಲ್ಕೂವರೆ ಕೋಟಿದಲ್ಲಿ ಈ ಒಂದು ನಿರ್ಮಾಣ ಆಗಬೇಕು ಅನ್ನೋ ಕಾರ್ಯಕ್ಕೆ ಇವತ್ತು ಶಂಕುಸ್ಥಾಪನೆ ಸ್ಟಾರ್ಟ್ ಆಗಿದೆ ಬಹುಶಃ ಬೆಳಗ್ಗೆಯಿಂದನೇ ವರ್ಕ್ ಸ್ಟಾರ್ಟ್ ಆಗುತ್ತೆ ನಾಳೆ ನಾಳೆ ನನ್ನ ಪರಿಸ್ಥಿತಿ ಇಲ್ಲ ಬೆಳಗ್ಗೆಯಿಂದನೇ ವರ್ಕ್ ಸ್ಟಾರ್ಟ್ ಆಗಿ ಇಪ್ಪತ್ತೆಂಟು ಟೂ ತೌಸಂಡ್ ಇಪ್ಪತ್ತೆಂಟು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ಒಂದು ಇದಕ್ಕೆ ಡೇಟ್ ಫಿಕ್ಸ್ ಮಾಡಿದ್ವಿ ಅದಕ್ಕೆ ಒಳಗಡೆ ಮಾಡಬೇಕನ್ನೋದಕ್ಕೆ ಒಂದು ತೀರ್ಮಾನ ಆಗಿ ಆ ಕಾಂಟ್ರಾಕ್ಟ್ ನಾನು ಹಾಕ್ಬಿಟ್ಟಿದ್ದ ಅವ್ನು ತಿಳ್ಸಕ್ಕೆ ಸರ್ವ ಸರ್ವಸ್ ಬಿದ್ದು ಅದೇ ತೆಗಿಯಪ್ಪ ಫಸ್ಟ್ ಬಂದ್ಬಿಟ್ಟು ನಮಗೆ ಬೇಕಾಗಿರ್ತಕ್ಕಂಥ ಕಂಟ್ರಾಕ್ಟ್ ಕಾರ್ದ ನಾನು ಶ್ರೀನಪ್ಪ ಅವರು ಮಾತಾಡಿದೆ ನನ್ನ ಇತಿಹಾಸದಲ್ಲಿ ನನ್ನೊಂದು ಆಸೆ ಇದೆ ಇದು ಅಂಬೇಡ್ಕರ್ ಭವನ ತುಂಬ ದೊಡ್ಡ ಮಟ್ಟ ಕಟ್ಟಬೇಕು ಅಂತಂದಾಗ ಅವರು ಅವ್ರನ್ನ ಕನ್ವಿನ್ಸ್ ಮಾಡಿ ಒಂದು ಕೊಡುಗೆಯನ್ನು ಕೊಟ್ಟು ಅವ್ರಿಗೆ ಅದನ್ನು ವಾಪಸ್ ತೊಗೊಂಡ್ಬಂದು ಇವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅವ್ರು ಹೇಳಿದ್ರು ನೀನು ಮೂರು ಕೋಟಿ ಕೊಟ್ಟರೆ ಐದು ಕೋಟಿ ಅಷ್ಟು ವರ್ಕ್ ಮಾಡ್ತಕ್ಕಂಥ ಜವಾಬ್ದಾರಿ ನಾನು ವಹಿಸ ಸಹ ನಾನು ಮಾಡ್ಕೊಡ್ತೀನಿ ನಾನು ಈ ಜನಾಂಗ ಮಾಡಬೇಕಂತಿದ್ದಾಗ ದಯವಿಟ್ಟು ಆ ಧೈರ್ಯ ಕೊಟ್ಟಿದ್ದಕ್ಕೆ ಬಸ್ ಸ್ಟಾಪ ನಮ್ಮ ಕಂಟ್ರಾಕ್ಟರ್ ಸೀನಾಪ್ಪ ಹೇಳ್ತೀನಿ ನಾನು ಯಾಕೆಂತಂದರೆ ಬೇರೆಯವ್ರಿಗೆ ಎಷ್ಟು ದುಡ್ಡು ಅಷ್ಟೇ ಮಾಡೋಟು ಹೋಗ್ತಾರೆ ಬಟ್ ಆದರೆ ಇವರು ಹಂಗಲ್ಲ ಸೊ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಮಾಡುತ್ತ ಮಾಡ್ತಕ್ಕಂಥ ಒಂದು ಧೈರ್ಯ ಅವ್ರಿಗಿದೆ ಇದೆ ಅವರ ಶಕ್ತಿ ನಮಗಿದೆ ಅಂತ ಹೇಳ್ತಾ ಇನ್ನೂ ನೀವು ನಾವು ಎಕ್ಸ್ಪೆಕ್ಟ್ ನಾನು ಅಷ್ಟೇ ತ್ರಿ ಬಿಡುಗಡೆ ಮಾಡಬೇಕಾಗಿತ್ತು ಇವತ್ತು ಬಿಡುಗಡೆ ಮಾಡಬೇಕಾಗಿತ್ತು ತುಂಬಾ ಇಡೀ ಮುಳುವಾಗಲ್ಲ ಇದರಲ್ಲಿ ಯಾವ್ದೋ ಅಷ್ಟು ದೊಡ್ಡ ಚೌಲ್ಡ್ರಿ ಇಲ್ಲ ಇಲ್ಲ ಅಷ್ಟು ಚೆನ್ನಾಗಿ ಚೌಲ್ರಿ ಮೂಡ್ ಬಂದಿದೆ ಯಾಕೆಂತಂದ್ರೆ ಈ ಜಾಗ ಯಾಕೆ ಆಯ್ಕೆ ಮಾಡ್ಕೊಂಡಿದೀವಿ ಅಂತಂದ್ರೆ ಆಲ್ರೆಡಿ ಏಳ್ನೂರ ಐವತ್ತೆ ನಾನು ಕೈಗಾರಿಕೆಗೆ ಸಂಬಂಧಪಟ್ಟಂಗೆ ಇಟ್ಟಿದ್ದೀನಿ ವಿತ್ ಅಪ್ರೂವಲ್ ಆಗೋದು ಒಂದೇ ಚಾನ್ಸ್ ಇದೆ ಬೈ ಚಾನ್ಸ್ ಕೈಗಾರಿಕೆ ಅಪ್ರೂವಲ್ ಅಂದ್ರೆ ದೊಡ್ಡ ಸಿಟಿ ಆಗುತ್ತೆ ದೊಡ್ಡ ಸಿಟಿ ಆಗುತ್ತೆ ಅದನ್ನ ಫೈನಲ್ ಅಂತ ಬಂದಿದೆ ಅಣ್ಣ ಹಣ ಬಿಡುಗಡೆಗೆ ಮಾತ್ರ ಹಣ ಬಿಡುಗಡೆಗೆ ಮಾತ್ರ ವೇಟ್ ಮಾಡ್ತಾವ್ರೆ ಕೆಲವೇ ದಿವಸಗಳಲ್ಲಿ ಕೂಡ ದೇವರಾಜ್ ಸಮುದ್ರದ ಒಂದು ಭಾಗವನ್ನ ಕೈಗಾರಿಕೆಗೆ ಇಂಡಸ್ಟ್ರಿಲ್ಗೆ ಹಾಗೆ ಅಪ್ರೂವಲ್ ಆಗಿದೆ ಫೈಲೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ ಇಲ್ಲಿ ಸಿಎಂ ಹೂ ಅಂದ್ರ ತಕ್ಷಣ ಸೆಂಟ್ರಲ್ ಗೌರ್ಮೆಂಟ್ ಒಂದು ಅಮೌಂಟ್ ಹಾಕಿ ಕಡಿ ಇದೆ ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ ಕಡಿ ಇದ್ದಾರೆ ಆಗ ಈ ಜಾಗವನ್ನ ನೋಡ್ಲಿಕ್ಕೆ ದೊಡ್ಡ ದೊಡ್ಡ ಮಟ್ಟಕ್ಕೆ ಕಾಣಿಸುತ್ತೆ ಇವಾಗ ನಾವೇನ್ ಬಹುದು ದೂರ ಅನ್ಕೊತೀವಿ ಆದ್ರೆ ಇದೆ ಭವನ ಆದ್ಮೇಲೆ ದೊಡ್ಡ ಮಟ್ಟಕ್ಕೆ ಕಾಣಿಸುತ್ತೆ ಆ ನಂಬಿಕೆ ನನ್ನ ಮೇಲೆ ಇಟ್ಟಿರಿ ಕೇವಲ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ಆ ಇಂಡಸ್ಟ್ರಿ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ಓದ್ಕೊಂಡಿದ್ದೀನಿ ಆದಷ್ಟು ಆಗುತ್ತೆ ಅದಾದ್ಮೇಲೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅಂತ ಅಲ್ಲಿ ಹೋದಾಗ ಮೇಲೆ ಕತ್ಬೇಕಾರೆ ಬಬ್ಬಿ ಬರ್ತಾ ಇತ್ತು ಇದಕ್ಕೆ ಇದಕ್ಕೇನಾದ್ರು ಮಾಡ್ಬೇಕಲ್ಲ ಅಂತ ಬಂದಾಗ ಮೈಸೂರು ಭಾಗದಲ್ಲಿ ಯಥೇಚ್ಛವಾಗಿ ನನ್ನ ಉದ್ದಿಮೀರದ್ರಿಂದ ಮೈಸೂರು ಭಾಗದಲ್ಲಿ ಎಲ್ಲಾ ಹೋಬಳಿದಲ್ಲೂ ಕೂಡ ಈ ತರ ಸ್ಟ್ಯಾಚ್ಯೂ ಕಟ್ಟವ್ರೆ ನಾನೊಂದು ಯೋಚನೆ ಮಾಡಿದೆ ಇಡೀ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಎಸ್ ಇರ್ತಕ್ಕಂಥ ಜನಾಂಗದಲ್ಲಿ ಯಾಕೆ ಒಂದು ಕೂಡ ಮಾಡಿಲ್ಲ ಅಂತ ಸಂದರ್ಭ ಬಂದಾಗ ಇದಕ್ಕೆ ಅಮೌಂಟ್ ಇಲ್ಲಿ ತರಬೇಕು ಅಂದಾಗ ನನ್ನ ವಿವೇಚನೆ ಕೋಟಿಯಿಂದ ಐವತ್ತು ಲಕ್ಷ ಹಾಗೂ ಮತ್ತೆ ಸಮಾಜ ಕಲ್ಯಾಣ ವಿವೇಚನೆ ಕೋಟಿಂದ ಎಪ್ಪತ್ತೈದು ಲಕ್ಷ ರೂಪಾಯಿ ಹಾಗೂ ಅದು ಆಕ್ಚುಲಿ ಒಂದು ಕೋಟಿ ಆಗುತ್ತೆ ಈಗಾಗಲೇ ಎಪ್ಪತ್ತೈದು ಲಕ್ಷ ಬಿಡುಗಡೆ ಮಾಡಿಕೊಂಡು ಇವತ್ತು ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ಅದನ್ನ ಅಜೆಂಡಾ ಪಾಸ್ ಮಾಡಿ ಮುನ್ಸಿಪಾಲಿಟಿ ಕಡೆಯಿಂದ ಎನ್ವರ್ಸಿ ತಗೊಂಡು ಅದನ್ನ ತೆರಗೊಳಿಸಲಿಕ್ಕೆ ಆ ವಿಗ್ರಹನ ಹಂಗೆ ರೆಡಿ ಮಾಡಿಕೊಂಡು ಅದನ್ನ ರೆಡಿ ಮಾಡಿ ಆ ವಿಗ್ರಹ ಕೂರಿಸಿ ದೊಡ್ಡ ಮಟ್ಟಕ್ಕೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತಾಯಿದೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ಸ್ಟಾಚ್ಯೂನ ಇದು ಮಾಡ್ಬೇಕಂತ ಅಲ್ಲಿ ಕಂಟ್ರಾಕ್ಟ್ ವಹಿಸ್ತಾ ಇತ್ತು ಅದು ಕೂಡ ಸ್ಟಾರ್ಟ್ ಇದೆ ನನ್ನ ಮುಳಬಾಗಲ್ಲಿ ಬಂದಿದ ತಕ್ಷಣ ಒಂದು ಕೊರತೆ ಇತ್ತು ಏನಂತಂದ್ರೆ ಯು ಸಿ ಮಕ್ಕಳಿಗೆ ಇಲ್ಲಿ ಹುಡ್ಕೊಳಕ್ ಜಾಗ ಇರ್ಲಿಲ್ಲ ಹಾಸ್ಟೆಲ್ ಇರ್ಲಿಲ್ಲ ಇದು ಎಲ್ಲ ಕಡೆ ಕೊರತೆ ಇತ್ತು ಈ ಸೈನ್ಸ್ ಮಕ್ಕಳಿಗೆ ಮತ್ತು ಮ್ಯಾಥಮೆಟಿಕ್ ಮಕ್ಕಳಿಗೆ ಆ ಟ್ಯೂಷನ್ ಮಾಡ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ಹಾಸ್ಟೆಲ್ ಸುಸೂತ್ರವಾಗಿ ಇಲ್ಲ ತುಂಬಾ ನೋವಾಯ್ತು ನನಗಾಗ ಆ ಸಂದರ್ಭದಲ್ಲಿ ನಾನೇ ಪರ್ಸನಲ್ ಆಗಿ ಮಾಧವಪ್ಪ ಮೀಟ್ ಮಾಡಿ ಸುಮಾರು ಎಂಟು ಕಾಲ್ ಅಮೌಂಟ್ ಎಂಟು ಕಾಲ್ ಕೋಟಿ ಅಮೌಂಟ್ ಅನ್ನು ತಂದು ಸುಮಾರು ನೂರ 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 ಇಪ್ಪತ್ತೈದು ಮಕ್ಕಳು ಓದ್ಕೊಳ್ಳಕ್ಕೆ ಒಂದು ಫಸ್ಟ್ ಟೈಮ್ ಕೋಲಾರ ಜಿಲ್ಲಾ ಚಿಕ್ಕಬಳ್ಳಾಪುರದಲ್ಲಿ ಒಂದು ಹಾಸ್ಟೆಲ್ ಲಿಫ್ಟ್ ಹಾಕಿರ್ತಂದ್ರೆ ಅದು ಕೊಡಬಾಗದು ಮಾತ್ರ ಉಳುವಾಗ ಮಾತ್ರ ಅದು ನಾಳೆ ತಿಂಗಳು ಉದ್ಘಾಟನೆ ರೆಡಿ ಇದೆ ನೆಕ್ಸ್ಟ್ ಬರ್ತಕ್ಕಂಥ ಅಕಾಂಬಿಕ್ ಮಕ್ಕಳಿಗೆ ಸುಮಾರು ಒಂದು ನೂರೈವತ್ತು ಜನ ಮಕ್ಕಳು ಓದ್ಕೊಳ್ಳಿಕ್ಕೆ ದೊಡ್ಡ ಹಾಸ್ಟೆಲ್ ಹೋಗ್ತಕ್ಕಂಥ ದೊಡ್ಡ ಹಾಸ್ಟ್ಲು ನಿರ್ಮಾಣ ಆಗಿದೆ ಅದು ಉದ್ಘಾಟನೆ ಇವತ್ತು ಆಗಬೇಕಾಯ್ತು ಸಚಿವರ ಡೇಟ್ ಇಲ್ದಿಪ್ಪ ಅದು ಅದಕ್ಕೆ ಉದ್ಘಾಟನೆ ಆಗಲಿಲ್ಲ ಹಾಗೂ ಸಾಕಷ್ಟು ಬಂದಾಗ ಹೋಬಳಿ ಲೆವೆಲ್ ಒಂದೊಂದು ಹೋಬಳಿ ಲೆವೆಲ್ ಒಂದೊಂದು ಒಂದೊಂದು ಅಂಬೇಡ್ಕರ್ ಭಾವನಿಗೆ ಸರ್ಕಾರಕ್ಕೆ ಪತ್ರ ಬರೆದ ಅನುಮೋದನೆ ಆಗಿದೆ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ ನನ್ನನ್ನ ಮಾನ್ಯ ಘನ ಸರ್ಕಾರ ಎಸ್ ಸಿ ಎಸ್ ಟಿ ಕಂಪನಿ ಮಾಡ್ಬಿಟ್ಟು ನಿನ್ನೆ ಹಿಂದೆ ನನಗೆ ಎಸ್ ಸಿ ಎಸ್ ಟಿ ಕಂಪನಿ ಸದಸ್ಯ ಮಾಡಿದ್ದಾರೆ ಒಂಬತ್ತು ಜನ ಶಾಸಕರಲ್ಲಿ ನಾನು ಐಟೆಕ್ ಶಾಸಕನಾಗಿ ಒಳಗಡೆ ಮಾಡಿದ್ದಾರೆ ಇನ್ನು ಅವರಿಗೆ ಬಿತ್ತು ಕಟ ಯಾಕೆಂತಂದ್ರೆ ಕೆದ್ದು ಗೊತ್ತು ಕೆಲಕ್ತೀನಿ ಅಂತ ಗೊತ್ತು ನಾವು ಫಸ್ಟ್ ಟೈಮ್ ಕೇಳಿದ್ರೆ ನನ್ನೆಲ್ಲ ಮೀಟಿಂಗ್ ಅಲ್ಲಿ ಕೇಳಿದೆ ಅಂಬೇಡ್ಕರ್ ಭವನವನ್ನ ಹೋಬಳಿಗೆ ಒಂದೊಂದು ಮೂವತ್ತ್ ಮೂವತ್ ಲಕ್ಷ ಇದೆ ನನ್ನ ತಾಲೂಕು ಕೆಚ್ ಕೊಟ್ಟಿದ್ದೆ ಅಂತ ಪ್ರಶ್ನೆ ಕೇಳಿದೆ ಒಂದು ಆನ್ಸರ್ ಇಲ್ಲ ಸರ್ಕಾರ ಇಲ್ಲ ನಾನು ನಾನು ಕಿತ್ಕೊಂಡಿದೇ ಪ್ರಶ್ನೆ ಕೇಳಿದೆ ಒಂದು ಮೂವತ್ತು ಲಕ್ಷ ಅಮೌಂಟ್ ಇದೆ ನನ್ನ ತಾಲೂಕು ಕೆಚ್ ಕೊಟ್ಟಿದ್ದೀರಾ ಅಂತ ಕೇಳಿದೆ ಸರ್ ಯಾವ ಎಮ್ ಎಲ್ ಎ ಕೇಳಿಲ್ಲ ಕೊಟ್ಟಿಲ್ಲ ಅಂತಂದ್ರೆ ಕೊಡಿ ಹೋಬ್ಳಿಗೆ ಒಂದು ಕೊಡಿ ಅಂತ ಆಲ್ರೆಡಿ ಒಂದೂವರೆ ಕೋಟಿ ಅಮೌಂಟ್ ಬಿಡುಗಡೆ ಮಾಡ್ಲಿಕ್ಕೆ ರೆಡಿ ಆಗಿದ್ರೆ ಹೋಬ್ಳಿಗೆ ಒಂದೊಂದು ಮೂವತ್ತ್ ಮೂವತ್ತು ಲಕ್ಷದಲ್ಲಿ ಇದ್ದಲ್ಲಿ ಜಾಗ ಕಟ್ಟಲಿಕ್ಕೆ ಕೂಡ ಅಪ್ರೂವಲ್ ನೆಕ್ಸ್ಟ್ ವೀಕ್ ಅಪ್ರೂವಲ್ ಆಗುತ್ತೆ ನೆಕ್ಸ್ಟ್ ಕಂಪ್ನಿ ಅಪ್ರೂವಲ್ ಆಗುತ್ತೆ ಸೊ ಒಂದು ಏನಂತಂದ್ರೆ ನನ್ನ ಪುಣ್ಯ ಇಲ್ಲ ನನ್ನ ಪನ್ನ ನನ್ನ ತಂದೆ ತಾಯಿ ಪುಣ್ಯ ಅಂತ ಗೊತ್ತಿಲ್ಲ ಯಾವತ್ತು ನನ್ನ ಲೈಫಲ್ಲಿ ಎಮ್ ಎಲ್ ಅಂತ ಅನ್ಕೊಂಡಿದ್ದೀನಿ ಆದ್ರೆ ಈ ಜಾತಿದಲ್ಲಿ ಹುಟ್ಟಿ ಈ ಜಾತಿಗೆ ಏನಾದ್ರು ಮಾಡ್ಕೊಡ್ಬೇಕಂತ ಎಲ್ಲೋ ಒಂದು ಮನೋಭಾವನ ದೃಷ್ಟಿಯಿಂದ ಸರ್ವ ಜಾತಿ ಕೂಡ ಒಂಬತ್ತು ಜಾತಿ ಕೂಡ ಒಂಬತ್ತು ಜಾತಿ ಭವನ ಕಟ್ಟಲಿಕ್ಕೆ ಈಗಾಗಲೇ ಜಾಗವನ್ನು ಹುಡುಕಿ ಒಂಬತ್ತು ಜಾತಿಗಳಿಗೆ ಭವನ ಕಟ್ಟಲಿಕ್ಕೆ ಕೂಡ ಜಾಗವನ್ನು ಹುಡುಕಿದ್ವಿ ಅದನ್ನ ಒಂದೊಂದೇ ಎಲ್ಲ ಕ್ಲಿಯರ್ ಮಾಡಿಕೊಟ್ಟು ಈಗಾಗಲೇ ಏನು ನಮ್ಮ ವಾಲ್ಮೀಕಿ ಭವನ ಮತ್ತು ಅಂಬೇಡ್ಕರ್ ಭವನ ಅತಿ ಶೀಘ್ರದಲ್ಲಿ ಕಟ್ಟಲಿಕ್ಕೆ ಹಣ ಬಿಡುಗಡೆ ಮಾಡ್ಕೊಂಡ್ಬಂದಿದ್ವಿ ನಾಳೆಯಿಂದನೇ ವರ್ಕ್ ಸ್ಟಾರ್ಟ್ ಆಗ್ತದೆ ವಾಲ್ಮೀಕಿ ಭವನ ಸ್ವಲ್ಪ ಜಾಗದ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಬರ್ತಾ ಇದೆ ಅದರಿಂದ ದಯವಿಟ್ಟು ಯಾವತ್ತು ಅನ್ನ ಭಾವಿಸ್ತಿದೆ ಆದಷ್ಟು ಬೇಗ ಇದಕ್ಕೂ ನನ್ನ ಬೆಳಗ್ಗೆ ಫೋನ್ ಮಾಡಿ ಇದಕ್ಕೆ ಈ ಜಾಗಕ್ಕೆ ಬೆಳಗ್ಗೆ ಫೋನ್ ಮಾಡಿ ಸ್ಟಾಪ್ ಮಾಡೋ ಅಂತ ಅಪ್ಪ ಸಮಾಜ ಕಲ್ಯಾಣ ಇಲಾಖೆ ಓಡ್ತಾ ಇದೆಯಾ ಪಾಣಿ ಹೆಂಗೋ ನಾನು ಸ್ಟಾಪ್ ಮಾಡಲಿ ಅಂತ ಇದು ಏನಾಗ್ತದೆ ಯಾರೇ ಸಿಗ್ಲಿ ಈ ಒಂದು ಭಾಗ ದೇವರ ಸಮುದ್ರ ಕಳ್ಳಕಾಕ್ರೆ ಜಾಸ್ತಿ ಆಗ್ಬಿಟ್ಟು ಕಳ್ಳಕಾಕರು ಎಲ್ಲ ಜಮೀನು ಸಿಗ್ಲಿ ಇದೆಲ್ಲೇ ಜಮೀನು ಸಿಗ್ಲಿ ಗೌರ್ಮೆಂಟ್ ಜಮೀನು ಎಲ್ಲೇ ಸಿಗ್ಲಿ ಒಂದು ಸ್ವಲ್ಪ ಜನ ತಗೊಳ್ಳೋದು ಒಂಬತ್ತು ಎಕರೆ ಹಾಕೊಳ್ಳೋದು ತಗೊಳ್ಳೋದು ಒಂಬತ್ತು ಗುಂಟೆ ಹಾಕೊಳ್ಳೋದು ಒಂಬತ್ತು ಎಕರೆ ಇದು ಏನಾಗುತ್ತೆ ಅಧಿಕಾರಿಗಳಿಗೆ ಶಾಮೀಲ್ ದಿನ ನಾನು ಒಪ್ಪ ಮತ್ತೆ ಮತ್ತೆ ಹೇಳ್ತಾ ಇದೀನಿ ಅಧಿಕಾರಿಗಳಿಗೆ ಶಾಮೀಲ್ ದಿನ ಈ ದೇವರಾಜ್ ಒಂದು ಕಣ್ಣಕ್ಕಾಕರಿದ್ರಿಂದ ಬೆಂಗಳೂರಿಂದ ಬಂದು ಅವ್ರು ಕೊಡ್ತಕ್ಕಂಥ ಗೆ ಗ್ಯಾಸ್ಗೆ ಕೆಲವು ಕೆಲವರು ಅಧಿಕಾರಿಗಳು ಆಸೆ ಬಿದ್ದು ಒಂದು ದುರಂತ ಏನಂದ್ರೆ ನನಗೂ ಮತ್ತು ಗೀತಾ ಅವರಿಗೆ ಬೆಳಗ್ಗೆ ತಹಸೀಲ್ದಾರ್ ಒಂದು ಒನ್ ಅವರ್ ಡಿಸ್ಕಶನ್ ಅಲ್ಲಿ ನಿಮ್ಗೆ ಗೊತ್ತಿರಲಿ ನನ್ನೇ ಬಂದು ನಮ್ಮ ಲೋಕಾಯುಕ್ತ ಅಟ್ಯಾಕ್ ಮಾಡಿದಾಗ ಇಲ್ಲಿ ಒಂದೇ ಒಂದು ಫೈಲ್ ಕೂಡ ಇಲ್ಲ ಆಫೀಸಲ್ಲಿ ಒಂದೇ ಒಂದು ಫೈಲ್ ಇಲ್ಲ ಎಲ್ಲ ಕಳ್ತನ ಮಾಡಿದ್ದಾರೆ ಅಂದೇ ಒಂದು ಫೈಲ್ ಇಲ್ಲ ಯಾಕಂದ್ರೆ ನಾನು ಸೆಷನ್ ಕೇಳಿದೀನಿ ದೇವರಾಜ ಸಮುದ್ರ ಜಮೀನು ಉಳಿಸ್ಕೊಡಿ ಕಳಕಾಕ್ರೆ ಜಾಸ್ತಿ ಆಗಿದೆ ಅಂತ ನಾನು ಪ್ರಶ್ನೆ ಹಾಕ್ದಾಗ ನನ್ನೆ ಬಂದವರ ನಾನು ಪ್ರಶ್ನೆ ಕೇಳ್ತೀನಿ ಶಶಿನ ಕೇಳೋ ಪ್ರಶ್ನೆ ಉತ್ತರ ಕೊಡ್ಬೇಕು ನನ್ನ ಬಂದಿದ್ದಾರೆ ಬಂದ್ರೆ ಒಂದೇ ಒಂದು ಫೈಲ್ ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ವಿಡಿಯೋ ಕ್ಯಾಮ್ರಾ ಮಾಡಿದ್ದಾರೆ ಒಂದೇ ಒಂದು ಫೈಲ್ ಪತ್ತ ಇಲ್ಲ ಒಂದೇ ಒಂದು ಫೈಲ್ ಪತ್ತ ಇಲ್ಲ ಇದು ಯಾಕಂದ್ರೆ ಕಳ್ಳಕಾಕರಿಗೆ ದೊಡ್ಡ ಜಾಗ ಆಗ್ಬಿಟ್ಟಿದೆ ದೇವರಾಜ ಸಮುದ್ರ ದೊಡ್ಡ ಜಾಗ ಆಗಿದೆ ಅದರಿಂದ ಈ ಒಂದು ಜಾಗವನ್ನು ಉಳುಕಟ್ಟಿರ್ತಕ್ಕಂಥ ಮಹಿಳೆಯರಿಗೆ ದಲಿತ ಮುಖಂಡರಿಗೆ ನನ್ನ ಕೈ ಎತ್ತಿ ನಿಮಗೆ ನಮಸ್ಕಾರ ಆಗ್ತೀನಿ ಯಾಕಂದ್ರೆ ಬೇಕು ಅಂಬೇಡ್ಕರ್ ಪೂರ್ವ ಸಭೆಯಲ್ಲಿ ಹೇಳಿದ್ರು ಅವರು ಈ ಜಾಗ ನಮ್ಗೆ ಆಗ್ತಾ ಇಲ್ಲ ಅಂತಂದ್ರು ಒಂದು ಜಾಗ ಕೊಡ್ತೀನಿ ಮಾಡಿ ಅಂದಾಗ ಈ ಜಾಗದ ಇಪ್ಪತ್ನಾಲ್ಕು ಗಂಟೆ ಕೇವಲ ಇಪ್ಪತ್ನಾಲ್ಕು ಗಂಟೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಪಾಣಿ ಮಾಡಿಕೊಟ್ರು ಇಪ್ಪತ್ನಾಲ್ಕು ಗಂಟೆ ಅವ್ರಿಗೂ ಥ್ಯಾಂಕ್ಸ್ ಹೇಳ್ಬೇಕು ಅವ್ರಿಗೂ ಥ್ಯಾಂಕ್ಸ್ ಹೇಳ್ಬೇಕು ಮೊನ್ನೆ ಶಿವ ತಹಸೀಲ್ದವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅವರೇ ಫೈಲ್ ತಗೊಂಡೋಗಿ ಹೋಗಿ ಮಾಡ್ಕೊಂಡ್ಬರ್ಬೇಕು ಆರ್ಡರ್ ಕೊಟ್ಟಾಗ ಅವರೇ ಫೈಲ್ ತಗೊಂಡು ಡಿ ಸಿಗ್ ಫೋನ್ ಕೊಟ್ಟು ಸಾರ್ ಮಾತಾಡ್ತಾರಂತ ಇವತ್ತು ಮುಗಿಸ್ಕೊಟ್ಟಿದ್ದಾರೆ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಅಧಿಕಾರಿ ಹೋಗಿದವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಸೊ ಆದಷ್ಟು ಬೇಗ ಇದು ನನ್ನ ಚೌಲ್ರಿ ಥರ ನನ್ನ ಮನೆಯ ಚೌಲ್ಡ್ರಿ ತರ ನನ್ನ ಕುಟುಂಬದ ಚೌಲ್ಡ್ರಿ ತರ ಅನ್ನ ತಪ್ಪಿಸ್ತೀನಿ ನಾನೇ ಇಲ್ಲಿ ಜೊತೆಲಿ ಇದ್ದು ಡೈಲಿ ಅಪ್ ಅಂಡ್ ಡೌನ್ ಹೋಗಬೇಕಾದ್ರೆ ಡೈಲಿ ನಿಲ್ಲದು ನೋಡ್ಕೊಂಡು ಹೋಗಿ ಡೇ ಅಂಡ್ ನೈಟ್ ಕೆಲಸ ಮುಗಿಸಿ ಏಪ್ರಿಲ್ ಇಪ್ಪತ್ತೆಂಟು ಸಾರಿ ನೆಕ್ಸ್ಟ್ ಮಂತ್ ಇಪ್ಪತ್ ನೆಕ್ಸ್ಟ್ ಇಯರ್ ಇಪ್ಪತ್ತೆಂಟು ಇಪ್ಪತ್ತೇಳು ಇಪ್ಪತ್ತೆಂಟು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ಮುಹೂರ್ತ ಫಿಕ್ಸ್ ಮಾಡಿ ಈ ಅಂಬೇಡ್ಕರ್ ಭವನವನ್ನ ಇಡೀ ನನಗೂ ಎಸ್ ಎನ್ಗೂ ಸ್ವಲ್ಪ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ ನೀನ ನನ್ನ ಅಂತ ಯಾಕಂದ್ರೆ ಅವರು ಭವನ ಕಟ್ತವ್ರೆ ಅದಲ್ವ ಇದೇ ಪ್ಲಾನ್ ಸೇಮ್ ಪ್ಲಾನ್ ಅವರು ಕಟ್ತವ್ರೆ ಅದಕ್ಕಿಂತ ದೊಡ್ಡದಾಗ ನಾನು ಕಟ್ತಾ ಇದ್ದೀನಿ ಈ ಕಾಂಪೌಂಡ್ ಇದೆಲ್ಲ ಪಾರ್ಕ್ ಪಾರ್ಕ್ಚುಲಿ ಇದನ್ನ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾ ಇದ್ವಿ ಹಳ್ಳಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಪಾರ್ಕಿಂಗ್ ಮಾಡ್ತಾ ಇದ್ವಿ ಹಿಂದೆ ಪಾರ್ಕ್ ವ್ಯವಸ್ಥೆ ಮಾಡಿ ಇದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಇಲ್ಲಿ ಹೋಗ್ಲಿಕ್ಕೆ ಇಲ್ಲಿ ತುಂಬಾ ಇನ್ನು ನಿಮ್ಮ ಆಶೀರ್ವಾದ್ರಿ ಇನ್ನೂ ಚೆನ್ನಾಗಿ ಮಾಡ್ತೀನಿ ಬಟ್ ಚಂದ ಹೌಸಲ್ ಮಾಡ್ತಾ ಇಲ್ಲ ನಾನು ಹೆಸರು ಮಾಡಿ ಏನೋ ನನ್ ಕಾನ್ ಡೂಪ್ಲಿಕೇಟ್ ಹೊಡೆದಿದೆ ಅಂತ ಇಲ್ಲ ಇಲ್ಲ ನನ್ನ ಪ್ಲಾನ್ ನೀನ್ ಡ್ಯೂಪ್ಲಿಕೇಟ್ ಇದೆಯಾ ಅಂತ ನಾನು ಅವರಿಗೆ ಆದಷ್ಟು ಬೇಗ ಇದನ್ನ ದೊಡ್ಡ ಮಟ್ಟಕ್ಕೆ ಅನ್ನ ಜಾತಿಯವರು ಕೂಡ ಬಡಬಗ್ಗರಿಗೆ ಎಲ್ಪ್ ಆಗ್ತಕ್ಕಂಥ ಕೆಲಸವನ್ನ ಈ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ನನಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ನನ್ನ ಮುಖಂಡರಿಗೆ ಎಲ್ಲ ನನ್ನ ಮುಖಂಡರಿಗೆ ಇವತ್ತು ಗೆದ್ದ ತಕ್ಷಣನೇ ಒಂದು ಧೈರ್ಯ ಕೊಟ್ಟು ಕಸವರು ಗಂಡರಾಮಣ್ಣವರು ಒಂದು ಧೈರ್ಯ ಕೊಟ್ಟು ನಿನಗೆ ಶಕ್ತಿ ಇದೆ ನೀನು ವಯಸ್ಸಿದೆ ಮಾಡು ನೀನು ಮಾಡು ಅಂತ ಒಂದು ಧೈರ್ಯ ಕೊಟ್ಟು ತಂದ್ಮೇಲೆ ಗೊಲ್ಲೆಂಟೇಶ್ರು ಕೂಡ ಮತ್ತೆ ನನಗೆ ಯಥೇಚ್ಛವಾಗಿ ನಮ್ಗೆ ಸೋಮಣ್ಣ ಇನ್ನೊಂದು ವಿಷಯ ಹೇಳಬೇಕು ನನಗೊಂದು ಡೌಟ್ ಬಂತು ಮೂವತ್ತೊಂದು ವಾರ್ಡ್ ಇದೆಯಲ್ಲ ಇಲ್ಲಿ ಬರೀ ನಾಲ್ಕು ಕೆಸಿ ಕೊಟ್ಟವರಲ್ಲ ತಪ್ಪಲ್ಲ ಅಂತ ಕೇಳಿದೆ ನಗರಾಭಿವೃದ್ಧಿಗೆ ಪ್ರಶ್ನೆ ಬೆಳೆದೆ ಮೂವತ್ತೊಂದು ಇಜ್ಕೊಂಡು ನಮಗೆ ಮೂವತ್ತು ಪರ್ಸೆಂಟೇಜ್ ಡಿಬೇಟ್ ಮಾಡಿದಾಗ ನಂಗೆ ಏಳು ಬರಬೇಕಲ್ಲ ನಿಮ್ಗೆ ನಾಲ್ಕು ಏನ್ ಕೊಟ್ಟಿದ್ದಾರೆ ಅಂತ ಕೇಳಿದೆ ಅದಕ್ಕೆ ಉತ್ತರ ಸರಿಯಾಗಿ ಕೊಟ್ಟಿದ್ದಾರೆ ಯಾಕಂದ್ರೆ ಬರುವ ಏಪ್ರಿಲ್ ಒಳಗಡೆ ಇಡೀ ಮುಳುಭಾಗ ನಗರಾಭಿವೃದ್ಧಿ ಮೂವತ್ತೊಂದು ವಾರ್ಡ್ ಏಳು ವಾರ್ಡ್ ಪರಿಸ್ಥಿತಿ ಜಾತ್ ವಾರ್ಡ್ ಇದೆ ಜಾತಾಗ್ತಾ ಇದೆ ಯಾಕಂತಂದ್ರೆ ಕೇಳೋ ಹಕ್ಕು ಇದ್ದಾಗ ಅದು ಪ್ರಶ್ನೆ ಮಾಡೋ ಹಕ್ಕಿದ್ದಾಗ ತಲೆ ಬಾಗ ಅವರು ಇರ್ತಾರೆ ಯಾಕಂದ್ರೆ ಅವ್ರು ತಪ್ಪ ಮಾಡಿರ್ತಾರೆ ಅದರಿಂದ ಒಂದೊಂದು ಒಂದೊಂದು ಪ್ರಶ್ನೆ ಕೆದಕಿ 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 ಸೆಷನ್ ಅಲ್ಲಿ ನನಗೆ ಗೊತ್ತಾಯ್ತು ಗೊತ್ತಾಯ್ತು ಏನ್ ಮಾಡ್ಬೇಕು ಕಿರಿಕ್ ಮಾಡ್ಬೇಕು ಅಂತ ಗೊತ್ತಾಯ್ತು ಅದರಿಂದ ಅವರಿಗೆ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಸಾಕಷ್ಟು ಅನುದಾನ ತಗೊಂಬರ್ತಾ ಇದ್ದೀನಿ ಆದಷ್ಟು ಬೇಗ ಇನ್ನೂ ಜಾಸ್ತಿ ಅನುದಾನ ತಂದು ನನಗೆ ಕೊಟ್ಟಿರ್ತಕ್ಕಂಥ ಈ ಭಿಕ್ಷೆಗೆ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಗೆ ತಕ್ಕ ಉತ್ತರ ಕೊಟ್ಟು ನಿಮ್ಮೆಲ್ಲರತ್ರ ಒಳ್ಳೆ ಹೆಸರು ತಗೊಂಡು ಇಡೀ ಮುಳಬಾಗಲ ತಾಲೂಕಿನಲ್ಲಿ ಕೆಟ್ಟ ಹೆಸರು ಬರ್ದೆ ನಮ್ಮ ಜಾತಿಗೆ ನಿಮ್ಮ ಜಾತಿಗೆ ಎಲ್ಲಾರ ಜಾತಿಗೂ ಕೆಟ್ಟ ಹೆಸರು ಬರ್ದಿ ಇಂಥ ಇದ್ದಪ್ಪ ಇಂಥ ಹೆಸರು ಮಾಡೋದನ್ನು ನಿಮ್ಗೆ ಯಾವತ್ತು ಕಳಂಕ ನಾನು ಬರ್ತಕ್ಕಂಥ ಕೆಲಸವನ್ನು ಯಾವತ್ತು ಮಾಡಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಚಿರೂಣಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಯಾಕಂದ್ರೆ ಅವರೊಬ್ಬ ಆ ವ್ಯಕ್ತಿ ಒಬ್ಬ ಇಲ್ಲ ಅಂದರೆ ಇವತ್ತು ನಾನಿಲ್ಲ ಅವ್ರಿಲ್ಲ ಅಂದ್ರೆ ನಾನಿಲ್ಲ ನಾನು ಇವತ್ತು ಯಾಕಂದ್ರೆ ಅವರು ಕೊಟ್ಟಿರ್ತಕ್ಕಂಥ ದಿಕ್ಷೆಯಲ್ಲಿ ನಾನು ಇವತ್ತು ಶಾಸಕನಾಗಿದ್ದೀನಿ ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಶಾಸಕನಾಗಿ ಇವತ್ತು ಶಾಸಕ ಚಲಾಯಿಸ್ತಾ ಇದ್ದೀನಿ ಅದಕ್ಕೆ ನನ್ನ ಕುಟುಂಬ ಪರವಾಗಿ ಇಡೀ ನನ್ನ ದಲಿತ ಮುಖಂಡ ಪರವಾಗಿ ಅಂಬೇಡ್ಕರ್ ಅವರಿಗೆ ಕೃತಜ್ಞ ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಒಗ್ಗಟ್ಟಾಗಿ ಬಂದು ಎಲ್ಲ ನನ್ನ ಮುಖಂಡರು ಸೇರಿ ವೇದಿಕೆ ಮೇಲೆ ಆಶೀಲರಾಗಿ ನಾನು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹೆಸರ ಹೆಸರಿಗೂ ನನ್ನ ನಮಸ್ಕಾರ ತಿಳಿಸ್ತಾ ನನ್ನ ಅವಕಾಶಕ್ಕಾಗಿ ಧನ್ಯವಾದ ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದೀನಿ ಎಲ್ಲರಿಗೂ ಒಳ್ಳೆಯದು